ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಈ ಕಡೆ ಜೆ.ಪಿ. ಪಾಟೀಲ್ ಮನೆಯಿಂದ ಹೊರಗಡೆ ಹೋಗೋ ಸಮಯ ಬಂದೇ ಬಿಡ್ತಾ ಅಥವಾ ಅಮ್ಮನನ್ನೇ ಮನೆಯಿಂದ ಹೊರಗಡೆ ದಬ್ಬ ಬಿಟ್ರ? ಈ ಕಡೆ ಬೃಂದಾಗೆ ಹೊಸ ಚಾಲೆಂಜ್ ಮತ್ತು ಜೆ.ಪಿ. ಪಾಟೀಲ್ಗೆ ನಿಜವಾಗ್ಲೂ ಭಾರ್ಗವಿಯ ಭಯ ಕಾಡ್ತದೆ. ಇದರ ನಡುವೆ ಅರ್ಜುನ್ ಅಪ್ಪನ ಪರವಾಗಿ ನಿಂತ್ಕೊಂಡಿದ್ದಾರೆ. ಹಾಗಿದ್ರೆ ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಬೃಂದ ಅಮ್ಮನನ್ನ ಇಟ್ಕೊಂಡಿದ್ದೆ, ಅಮ್ಮನನ್ನ ಕೆಟ್ಟಾಗೆ ಬೀಳಿಸ್ಕೊಂಡು ತಾನು ಹೇಳುವ ಹಾಗೆ ಅಮ್ಮ ಕೇಳ್ತಾರೆ ಅನ್ನೋ ಕಾರಣಕ್ಕೆ ಅಮ್ಮನ ಹತ್ರ ಎಮೋಷ್ನಲ್ ಬ್ಲ್ಯಾಕ್ ಮೇಲ್ ಮಾಡೋದ್ರ ಮುಖಾಂತರ ಇಲ್ಲಿ ಭಾರ್ಗವಿ ಕೋರ್ಟ್ಗೆ ಹೋಗದಿರೋ ಹಾಗೆ ತಡೀತಾಳೆ. ಆ ಕಡೆ ಅಮ್ಮ ಕೂಡ ತನ್ನ ಮಕ್ಳಿಗೋಸ್ಕರ, ಮಕ್ಳಿಗೆ ಒಳ್ಳೇದಾಗಬೇಕು, ಅಕ್ಕ ತಂಗಿರು ಒಂದಾಗಬೇಕು, ಅಲ್ಲಿ ದೊಡ್ಡ ಮಗಳ ಬದುಕು ಸರಿ ಹೋಗಬೇಕು, ಜೊತೆಗೆ ಚಿಕ್ಕ ಮಗಳಿಗೆ ಯಾವುದೇ ರೀತಿಯ ಒಂದು ಜೀವಕ್ಕೆ ತೊಂದರೆ ಆಗಬಾರ್ದು ಅಂತ ಯೋಚನೆ ಮಾಡ್ತಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಭಾರ್ಗವಿ ಕೋರ್ಟ್ಗೆ ಹೋಗ್ದಿರುವ ಹಾಗೆ ತಡೀತಾರೆ. ಬಟ್ ಆ ಒಂದು ಕಾರಣದಿಂದ ಇಲ್ಲಿ ಭಾರ್ಗವಿಗೆ ಶೋಕಾಸ್ ನೋಟಿಸ್ ಇಶ್ಯೂ ಆಗಿದೆ. ಇದರಿಂದಾಗಿ ಅಪ್ಪ ಅಮ್ಮನ ಮೇಲೆ ರೇಗ್ತಿದ್ದಾರೆ. ನೀನು ಮಾಡಿದ ಕೆಲಸದಿಂದ ಇವತ್ತು ನನ್ನ ಮಗಳು ಶೋಕಾಸ್ ನೋಟಿಸನ್ನು ಎದುರಿಸಬೇಕಾಗಿದೆ. ಅವತ್ತು ವಿಚಾರಣೆಗೆ ಹಾಜರಾಗದೇ ಇರುವುದರಿಂದ ಈ ಒಂದು ನೋಟಿಸನ್ನು ಜಾರಿಗೊಳಿಸಿದ್ದಾರೆ. ಇದಕ್ಕೆ ಅವಳು ಸರಿಯಾಗಿ ಉತ್ತರ ಕೊಡಬೇಕಾಗತ್ತೆ, ಇಲ್ಲಾಂದ್ರೆ ಖಂಡಿತವಾಗ್ಲೂ ಅವಳ ಲೈಫೇ ಸ್ಪಾಯ್ಲ್ ಆಗುತ್ತೆ, ಅವಳಿಗೆ ತೊಂದರೆ ಆಗತ್ತೆ ಅಂತ ಎಲ್ಲ ಹೇಳ್ತಿದ್ದಾರೆ. ನಿಜವಾಗ್ಲೂ ಈ ರೀತಿ ಆಗತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ನಿಜವಾಗ್ಲೂ ಈ ರೀತಿ ಆಗತ್ತೆ ಅಂದಿದ್ರೆ ನಾನು ಮಾಡ್ತಾನೆ ಇರಲಿಲ್ಲ. ನಾನು ಒಳ್ಳೇದಾಗ್ಲಿ ಅಂತ ಅಷ್ಟೇ ಈ ರೀತಿ ಮಾಡಿದ್ದು ಅಂತ ಹೇಳಿ ಅನ್ನಪೂರ್ಣ ಅವರು ಹೇಳ್ತಿದ್ರೆ, ನೀನು ಏನು ಮಾಡಿದ್ಯೋ, ಆದರೆ ನೀನು ಯಾವಾಗಲೂ ದೊಡ್ಡ ಮಗಳು ಅಂದ್ಕೊಂಡು ಭಾರ್ಗವಿಗೆ ತೊಂದರೆ ಮಾಡ್ತಾನೆ ಇದೆಯಾ ಈ ರೀತಿ? ನಿಜವಾಗ್ಲೂ ನಿನ್ನಿಂದ ಅವಳ ಬದುಕು ಇವಾಗ ಯಾವ ಒಂದು ಪರಿಸ್ಥಿತಿಗೆ ಬಂದು ನಿಂತಿದೆ ಗೊತ್ತಾ ಅಂತ ಹೇಳ್ತಿದ್ರೆ, ನಾನೇ ಹೋಗ್ಬಿಟ್ಟು ಜಡ್ಜ್ ಹತ್ರ ಕೇಳ್ಕೊತೀನಿ, ನನ್ನಿಂದಾನೇ ಆಗಿದ್ದು ಅಂತ ಹೇಳ್ತೀನಿ ಅಂತ ಹೇಳಿ ಇಲ್ಲಿ ಅನ್ನಪೂರ್ಣ ಹೇಳ್ತಿದ್ರೆ, ಹೌದು, ನೀನು ಹೇಳು ಕಥೆಯನ್ನ ಜಡ್ಜ್ ಕೇಳ್ತಾರೆ ಅಂತ ಅನ್ಕೊಂಡಿದ್ಯಾ? ಪಾಪ ನನ್ನ ಮಗಳು ಏನು ಎದುರಿಸ್ಬೇಕು, ಈ ಮನೆಗೋಸ್ಕರ ಎಷ್ಟು ಕಷ್ಟ ಪಡ್ತಿದ್ದಾಳೆ ಅಂತ ಹೇಳಿ ಅಪ್ಪ ಭಾರ್ಗವಿ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಭಾರ್ಗವಿ ಆಲ್ರೆಡಿ ಬೃಂದಾಗೆ ಹೋಗಿದೆ, ಖಡಕ್ಕಾಗಿ ಎಚ್ಚರಿಕೆ ಕೊಟ್ಟಿದ್ದಾಳೆ. ಜೊತೆಗೆ ನೀನು ಏನಕ್ಕೆ ಮಾಡಿದೆ ಅನ್ನೋ ವಿಷಯನ ಕೂಡ ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ಅದನ್ನ ಅಮ್ಮಂಗೆ ತೋರಿಸ್ಬೋದು, ಆದರೆ ಅಮ್ಮ ಘಾಸಿಗೊಳಗಾಗ್ತಾಳೆ, ನನ್ನ ಮಗಳು ನನ್ನನ್ನು ಈ ರೀತಿ ಬಳಸ್ಕೊಳ್ಳ ಅಂತ ಹೇಳಿ. ಅದೇ ಕಾರಣಕ್ಕೆ ನಾನು ತೋರಿಸೋದಿಲ್ಲ. ಇದನ್ನ ಎಲ್ಲಿ ಯೂಸ್ ಮಾಡ್ಕೋಬೇಕು, ಯಾವ ಸಂದರ್ಭದಲ್ಲಿ ಯೂಸ್ ಮಾಡ್ಕೋಬೇಕು ಅನ್ನೋದನ್ನ ನಾನು ತುಂಬ ಚೆನ್ನಾಗಿ ಯೋಚನೆ ಮಾಡಿದ್ದೀನಿ ಅಂತ ಹೇಳಿ ಭಾರ್ಗವಿ ಬೃಂದಾಗೆ ಟಕ್ಕರ್ ಕೊಡ್ತಾರೆ. ಇಲ್ಲಿ ಬೃಂದಾಗೆ ಭಯ ಶುರುವಾಗುತ್ತೆ. Because ಬೃಂದ ತಾನು ಯಾವ ರೀತಿ ಅಮ್ಮನ ಕೆಟ್ಟಾಗಿ ಬೀಳಿಸಿ ದುಡ್ಡು ಕೊಟ್ಟೆ, ನಾನು ನನ್ನ ಸ್ವಾರ್ಥತನಕ್ಕೆ ಏನು ಬೇಕಿದ್ರೂ ಮಾಡ್ತೀನಿ, ಜಸ್ಟ್ ನನಗೆ ಒಳ್ಳೇದಾಗಬೇಕು ಅಷ್ಟೇ, ಯಾರಿದ್ರೂ ಕೂಡ ಪರವಾಗಿಲ್ಲ ಅಂತ ಹೇಳೋದನ್ನ ಇಲ್ಲಿ ಭಾರ್ಗವಿ ರೆಕಾರ್ಡ್ ಮಾಡ್ಕೊಂಡಿದ್ದಾಳೆ. ಅದೇ ಯೋಚನೆ ಆಗ್ಬಿಟ್ಟಿದೆ ಬೃಂದಾಗೆ. ಅತ್ತ ಕಡೆ ಜೆ.ಪಿ. ಪಾಟೀಲ್ ಕೂಡ ಇಲ್ಲಿ ಭಾರ್ಗವಿ ಎಚ್ಚರಿಕೆಯ ಕರೆಗಂಟೆಯನ್ನ ಕೊಟ್ಟಿದ್ದಾರೆ. ನನ್ನ ಹತ್ರ ಸಾಕ್ಷಿ ಇದೆ, ಸಾಕ್ಷಿಗೆ ನಿಮಗೆ ಭಯ ಆಗ್ತದೆ, ಅದೇ ಕಾರಣಕ್ಕೆ ಇಷ್ಟೆಲ್ಲ ಮಾಡಿ ನಿಮ್ಮ ಸೊಸೆನ ಮುಂದಿಟ್ಟು ಅಮ್ಮನ್ನ ಬಳಸ್ಕೊಂಡು ನನ್ನನ್ನು ಕೋರ್ಟ್ಗೆ ಬರ್ದಿರೋ ಹಾಗೆ ಮಾಡಿದ್ರಿ. ಹಾಗಂದ ಮಾತ್ರಕ್ಕೆ ನಾನು ಸುಮ್ಮನೆ ನಿಲ್ಲುವುದಿಲ್ಲ, ಮುಂದೆ ನಾನು ಬಂದೇ ಬರ್ತೀನಿ, ಇನ್ನೊಂದು ಹಿಯರಿಂಗಲ್ಲಿ ಬಂದು ನಿಮ್ಮ ಕೇಸನ್ನು ಅಟೆಂಡ್ ಮಾಡ್ತೀನಿ, ನಿಮಗೆ ಸರಿಯಾಗಿ ಉತ್ತರ ಕೊಡ್ತೀನಿ ಅಂತ ಭಾರ್ಗವಿ ಎಚ್ಚರಿಕೆ ಕೊಟ್ಟಿದ್ದಾಳೆ. ಈ ಕಡೆ ಭಾರ್ಗವಿಗೆ ಜಿ.ಪಿ. ಪಾಟೀಲ್ ಅಮ್ಮ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ದೆ ನಿಮಗೂ ಕೂಡ ಗೊತ್ತಾಗಿದೆ ಅಂತ ಅನ್ಕೋತೀನಮ್ಮ. ನಿಮ್ಮ ಮಗ ನನ್ನ ಅಮ್ಮನ್ನ ಯೂಸ್ ಮಾಡಿಕೊಂಡು ನಾನು ಕೋರ್ಟಿಗೆ ಬರ್ದಿರೋ ಹಾಗೆ ತಡೆದ್ಬಿಟ್ರು ಅಂತ ಹೇಳ್ತಿದ್ರೆ, ಗೊತ್ತಿದೆ ಮಗಳೇ, ಖಂಡಿತವಾಗ್ಲೂ ನ್ಯಾಯ ಸಿಕ್ಕೇ ಸಿಗತ್ತೆ ಅಂತ ಹೇಳಿ ಜಿ.ಪಿ. ಪಾಟೀಲ್ ಅಮ್ಮ ಹೇಳ್ತಿದ್ರೆ, ಉಪ್ಪು ತಿಂದವರು ನೀರು ಕುಡಿಲೇಬೇಕಲ್ವಾ, ಖಂಡಿತ ಕುಡದೆ ಕುಡಿತಾರೆ ಅಂತ ಹೇಳಿ ಮಾತನಾಡ್ತಿರ್ತಾಳೆ ಭಾರ್ಗವಿ. ಅಷ್ಟರಲ್ಲಿ ಜೆ.ಪಿ. ಪಾಟೀಲ್ ಫೋನ್ ಇಸ್ಕೊಂಡಿದ್ದೆ, ಏನ್ ಮಾಡ್ತೀಯ ನಾನು ಕೂಡ ನೋಡ ಬಿಡ್ತೀನಿ ಅಂತ ಹೇಳಿ ಮಾತನಾಡ್ತಾರೆ. ತದನಂತರ ಇಲ್ಲಿ ಅಮ್ಮನ ಹತ್ರ ನೀನು ಒಂದು ತಾಯಿನ ಮಗನ ವಿರುದ್ಧನೇ ಸಂಚು ಮಾಡ್ತಿದ್ಯಲ್ಲ, ನಿಜವಾಗ್ಲೂ ಈ ಮನೇಲಿ ಏನಾಗ್ತದೆ ಅನ್ನೋದು ಅವಳಿಗೆ ಗೊತ್ತಾಗುತ್ತೆ ಅನ್ಕೊಂಡ್ರೆ ಇಲ್ಲೇ ಇನ್ಫಾರ್ಮೇಶನ್ಸ್ ಕೊಡೋರು ಇದಿರಲ್ಲ, ಇಷ್ಟೆಲ್ಲ ಸಂಧ್ಯಂಗೆ ಧೈರ್ಯ ಬರೋಕೆ ಹೇಗೆ ಕಾರಣ ಅಂತ ಅನ್ಕೊಂಡಿದ್ದೆ, ಇದಕ್ಕೆಲ್ಲ ಕಾರಣ ನೀವೇನಾ? ಮಗನ ವಿರುದ್ಧವಾಗಿ ಈ ರೀತಿ ಸಂಚು ಮಾಡ್ತಿದ್ದೀರಾ? ಯಾರಾದ್ರೂ ಆ ಮಗನ ಪರವಾಗಿ ನಿಂತ್ಕೋತಾರೆ, ಅಂಥದ್ರಲ್ಲಿ ಬೇರೆ ಯಾರ್ದೋ ಪರವಾಗಿ ನಿಂತ್ಕೊಂಡು ಮಗನೇ ಸೋಲ್ಬೇಕು ಅಂತ ಬಯಸ್ತಿದ್ದೀರಾ ನೀವು ಅಂತ ಹೇಳಿ ಜಿ.ಪಿ. ಪಾಟೀಲ್ ಪ್ರಶ್ನೆ ಮಾಡ್ತಿದ್ರೆ, ಅತ್ತ ಕಡೆ ಅಮ್ಮ ನಾನು ನ್ಯಾಯ ಎಲ್ಲಿದ್ಯೋ ಅಲ್ಲಿಗೆ ನನ್ನ ಒಂದು ಬೆಂಬಲ ಇರತ್ತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಾನು ಲಾಯರ್ ಆಗಿದ್ದು ಮನೆಯಿಂದಾನೇ ಹೋಗದೆ ಇರುವ ಹಾಗೆ ಮಾಡಿದ್ಯಾ ನೀನು, ಅಂಥದ್ರಲ್ಲಿ ನಾನು ಲಾಯರ್ ಆಗಿದ್ಕೊಂಡು ನಾನು ನಿನ್ನ ಪರ ಇರ್ತೀನಿ ಅಂತ ಹೇಗೆ ಅಂದ್ಕೊಂಡೆ? ನ್ಯಾಯದ ಪರ ಮಾತ್ರ ನಾನು ನಿಂತ್ಕೊಳ್ಳೋದು, ನ್ಯಾಯ ಅಂತಕ್ಕಂಥದ್ದು ಭಾರ್ಗವಿ ಹತ್ರ ಇದೆ ಅಂತ ಹೇಳಿ ಜಿ.ಪಿ. ಪಾಟೀಲ್ ಅಮ್ಮ ಹೇಳ್ತಾರೆ. ನಿನ್ನಂತೋಳು ಯಾವುದೇ ಕಾರಣಕ್ಕೂ ಕೂಡ ಈ ಮನೇಲಿ ಇರಬಾರ್ದು, ಮಗನ ವಿರುದ್ಧನೇ ಸಂಚು ಮಾಡು ನೀನು ಯಾಕೆ ಈ ಮನೇಲಿ ಇರಬೇಕು ಅಂತ ಹೇಳಿ ಮನೆಯಿಂದನೇ ಅಮ್ಮನ ಹೊರಗಡೆ ದಬ್ಬುಕೆ ಜಿ.ಪಿ. ಪಾಟೀಲ್ ರೆಡಿ ಆಗಿಬಿಡ್ತಾರೆ. ಅಷ್ಟರಲ್ಲಿ ಜಯಂತ್ ಬಂದಿದ್ದೆ, ಏನ್ ಮಾಡ್ತಿದ್ಯಾ ನೀನು, ಅಮ್ಮನೇ ಹೊರಗಡೆ ಹಾಕ್ತಿದ್ಯಾ, ಎತ್ತ ತಾಯಿ ಜೊತೆ ಯಾರಾದ್ರೂ ಈ ರೀತಿ ನಡ್ಕೋತಾರ, ನಿಜವಾಗ್ಲೂ ತಪ್ಪು ಮಾಡ್ತಿರೋದು ನೀನು, ಅದನ್ನ ಅಮ್ಮ ಮಾತನಾಡ್ತಿದ್ದಾರೆ, ಅದೇ ಕಾರಣಕ್ಕೆ ಅಮ್ಮನ ಮನೆಯಿಂದ ಹೊರಗಡೆ ಹಾಕ್ತೀಯಾ, ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ನೀನ್ ಮನೆಯಿಂದ ಹೋಗೋ ಅಮ್ಮ ಅಲ್ಲ, ಯಾಕಂದ್ರೆ ಇದು ನಮ್ಮ ಅಮ್ಮನ ಮನೆ, ಅಮ್ಮ ಮನ್ಸು ಮಾಡಿದ್ರೆ ಯಾವತ್ತೂ ಮನೆಯಿಂದ ನಿನ್ನನ್ನ ಹೊರಗಡೆ ಕಳಿಸ್ಬಹುದಿತ್ತು, ಆದ್ರೆ ಒಂದೇ ಒಂದು ಕಾರಣಕ್ಕೆ ಆಕೆ ಸುಮ್ಮನಿದ್ದಾಳೆ, ನನ್ನ ಮಗ ಬದಲಾಗ್ತಾನೆ, ನನ್ನ ಮಗ ಚೇಂಜ್ ಆಗ್ತಾನೆ ಅಂತ ಹೇಳಿ ಕಾಯ್ತಿದ್ದಾಳೆ ಅಂತ ಹೇಳ್ತಿದ್ದಾಗೆ, ಹೌದೌದು ಇವತ್ತು ಮೂಲೆ ಗುಂಪಾದವರೆಲ್ಲ ಬಂದು ನನ್ನ ಮುಂದೆ ಮಾತಾಡುವಾಗೆ ಆಗ್ಬಿಟ್ಟಿದ್ದಾರೆ ಅಂತ ಹೇಳಿ ಜಿ.ಪಿ. ಪಾಟೀಲ್ ಕೆಂಡಾಮಂಡಲ ಆಗ್ತಾರೆ. ಖಂಡಿತವಾಗ್ಲೂ ಈ ಕೇಸಲ್ಲಿ ಗೆಲ್ಲೋದು ನಾನೇ ಅಂತ ಹೇಳಿ ಜಬರ್ದಸ್ತಾಗಿ ಹೇಳಿ ಹೋಗ್ತಾರೆ. ತದನಂತರ ಅಜ್ಜಿ ತುಂಬಾನೇ ಬೇಜಾರು ಮಾಡ್ಕೊಂಡಿದ್ದಾರೆ, ಅವ್ರಿಗೆ ನಿಜವಾಗ್ಲೂ ಆಘಾತನ ಸಹಿಸೋಕ್ಕಾಗ್ಲಿಲ್ಲ, ಹಾಗೆ ಕುಸ್ತು ಹೋಗ್ಬಿಡ್ತಾರೆ. ನಂತರ ಇಲ್ಲಿ ಜಯಂತ್ ಅವರು ರೂಮಿಗೆ ಕರ್ಕೊಂಡು ಹೋಗಿ ಮಲಗಿಸ್ತಾರೆ. ನಂತರ ಅಲ್ಲಿಗೆ ಅರ್ಜುನ್ ಬರ್ತಾರೆ. ಅಜ್ಜಿ ಬೇಜಾರು ಮಾಡ್ಕೋಬೇಡ ಅಂದಾಗ, ನನಗೇನು ಬೇಜಾರಿಲ್ಲ ಮಗನೇ, ನಿಜ ಹೇಳಬೇಕು ಅಂದರೆ ನಾನು ನ್ಯಾಯದ ಪರ ನಿಂತಿದ್ದೀನಿ ಅಂದಾಗ, ಅಯ್ಯೋ ಅಜ್ಜಿ ನಿಜ ಹೇಳಬೇಕು ಅಂದರೆ ಅಪ್ಪ ಹತ್ರ ಕೂಡ ನ್ಯಾಯ ಇದೆ, ಆದರೆ ಅಪ್ಪ ಅನ್ನ ನೀವೆಲ್ಲ ತಪ್ಪು ತಿಳ್ಕೊತಿದ್ರ, ನಿಮಗೂ ಕೂಡ ಗೊತ್ತಾಗುತ್ತೆ ಅಂದಾಗ, ಹೌದಾ ನಾನು ಲಾಯರ್ ಅನ್ನೋದು ನಿನಗೂ ಕೂಡ ಗೊತ್ತಿದೆ. ಆದರೂ ಕೂಡ ನಾನು ನನ್ನ ಮಗನಿಗಿಂತ ಭಾರ್ಗವಿ ಪರ ಇದ್ದೀನಿ ಅಂದಾಗಲೇ ಅರ್ಥ ಮಾಡ್ಕೋಬೇಕಲ್ವಾ ನ್ಯಾಯ ಎಲ್ಲಿದೆ ಅಂತ ಅಂದಾಗ, ನೀವು ತಪ್ಪು ತಿಳ್ಕೊಂಡಿದ್ರ, ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡ್ಬೇಕಲ್ವಾ ಅಂತ ಅರ್ಜುನ್ ಹೇಳಿದಾಗ, ಹೌದಾ, ಹಾಗಿದ್ರೆ ನಿನ್ನ ತಂದೆನೇ ತಪ್ಪು ಮಾಡಿದ್ದಾರೆ ಅಂತ ಗೊತ್ತಾದ್ರೆ ಏನು ಮಾಡ್ತೀಯಾ? ನ್ಯಾಯದ ಪರ ಇಲ್ಲ ನಿನ್ನಪ್ಪ ಅಂತ ಗೊತ್ತಾದ್ರೆ ಏನು ಮಾಡ್ತೀಯಾ ಅಂದಾಗ, ನನ್ನಪ್ಪ ಎಂದೂ ನ್ಯಾಯದ ಪರನೇ, ಆದರೆ ಯಾರು ಫೋರ್ಸ್ ಮಾಡಿ ಅವರನ್ನ ಆ ರೀತಿ ಮಾಡಿರ್ಬೋದು, ಆದರೆ ನನಗೆ ನಂಬಿಕೆ ಇದೆ ನನ್ನಪ್ಪ ಯಾವುದೇ ಕಾರಣಕ್ಕೂ ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅಂತ ಅಂತ ಅರ್ಜುನ್ ಹೇಳ್ತಾರೆ. ನಂತರ ಅತ್ತ ಕಡೆ ಬೃಂದ ಹತ್ರ ಜೆ.ಪಿ. ಪಾಟೀಲ್, ನಿನಗೆ ಎಲ್ಲಿಗೆ ಹನಿಮೂನ್ಗೆ ಹೋಗಬೇಕು ಹೇಳು, ಟಿಕೆಟ್ ಬುಕ್ ಮಾಡಿಸ್ತೀನಿ ಅಂದಾಗ, ಈಗ ಬೇಡ ಮಾವ, ಕೇಸೆಲ್ಲ ಮುಗಿದ ಮೇಲೆ ಹೋಗ್ತೀನಿ ಹೇಳ್ತೀನಿ ಅಂದಾಗ, ಟೆಸ್ಟ್ ಮಾಡೋಕೆ ನೋಡಿದೆ, ಖಂಡಿತವಾಗ್ಲೂ ತುಂಬ ಸೀರಿಯಸ್ ಆಗಿ ತೊಗೊಂಡಿದ್ಯಾ ಈ ಕೇಸನ್ನು, ಸರಿ ಆಯಿತು, ಮತ್ತೆ ಯಾವುದೇ ಕಾರಣಕ್ಕೂ ಭಾರ್ಗವಿ ನೆಕ್ಸ್ಟ್ ಹಿಯರಿಂಗಕ್ಕೂ ಕೂಡ ಕೇಸ್ಗೆ ಬರಬಾರ್ದು, ಕೋರ್ಟ್ಗೆ ಹಾಜರಾಗಬಾರ್ದು ಅಂತ ಜೆ.ಪಿ. ಪಾಟೀಲ್ ಹೇಳಿದಾಗ, ಖಂಡಿತ ಮಾವ, ನಾನು ಅವರ ಅಮ್ಮನ ಹತ್ರ ಮಾತಾಡಿದ್ದೀನಿ, ನಿಮ್ಮ ಮಗಳಿಗೆ ನಿಜವಾಗ್ಲೂ ಜೀವಕ್ಕೆ ತೊಂದರೆ ಆಗುತ್ತೆ ಅಂತ ಹೆದರಿಸಿದ್ದೀನಿ, ಖಂಡಿತ ಅವರು ಮಗಳನ್ನ ಲಾಕ್ ಮಾಡ್ತಾರೆ ಅಂತ ಹೇಳಿ ಬೃಂದ ಹೇಳ್ತಾಳೆ. ನಂತರ ಅಮ್ಮನ ಕಾಫಿ ಡೇಗೆ ಕರೆದು ಭೇಟಿ ಮಾಡ್ತಿದ್ದಾಳೆ ಇಲ್ಲಿ ಬೃಂದ. ಅಮ್ಮಂಗೆ ಬಾಯಾರಿಕೆ ಆಗ್ತದೆ. ಬೃಂದ ಬರ್ತದಾಗೆ, ಅಮ್ಮ ಏನಾದ್ರು ಕುಡಿತೀಯಾ? ನೀನು ಕುಡಿಯೋದಿಲ್ಲ ಬಿಡು ಅಂತ ತಾನೇ ಜ್ಯೂಸನ್ನು ಆರ್ಡರ್ ಮಾಡ್ಕೊಂಡು ಕುಡಿತಿದ್ದಾರೆ. ಬಟ್ ಅಮ್ಮನಿಗೆ ಕೇಳೋಕ್ಕೂ ಹೇಳೋಕ್ಕೂ ಅವಕಾಶ ಕೊಡಲಿಲ್ಲ, ತಾನೇ ಡಿಸೈನ್ ಮಾಡಿಬಿಟ್ಲು ಬೇಡ ಅಂತ. ನಂತರ ದುಡ್ಡು ನಿಂದೇ ಅಲ್ವಾ, ನಿನ್ನ ಗಂಡಂದೇ ಅಲ್ವಾ ಅಂದಾಗ, ಹೌದು ಅಮ್ಮ, ಆದರೆ ಮನೇಲಿ ನೆಮ್ಮದಿನೇ ಇಲ್ಲ, ಅತ್ತೆ ನಿಜವಾಗ್ಲೂ ನನ್ನ ಮನೆ ಬಿಟ್ಟು ಹೋಗು ಅಂತಲೇ ಹೇಳ್ತಿರ್ತಾರೆ, ಪ್ಲೀಸ್ ಅಮ್ಮ ಎಲ್ಲ ನೀನೇ ಸರಿಪಡಿಸ್ಬೇಕು, ಬೃಂದ ಈ ಕೇಸ್ಗೆ ಹಾಜರಾಗಬಾರ್ದಮ್ಮ, ನಿಜವಾಗ್ಲೂ ಅವಳು ನನ್ನ ಗಂಡನ ಹತ್ರ ಕೂಡ ಮಾತಾಡಿಲ್ಲ ಅಮ್ಮ, ಸುಳ್ಳು ಹೇಳ್ತಿದ್ದಾಳೆ, ನನ್ನ ಸಂಸಾರ ಎಲ್ಲ ಕೂಡ ಹಾಳಾಗ್ತದೆ ಅಮ್ಮ, ದಯವಿಟ್ಟು ಅವಳು ಇನ್ನೂ ನನ್ನ ಮೇಲಿರೋ ಕೋಪನ ಬಿಟ್ಟಿಲ್ಲ, ಜಿದ್ದು ಸಾಧಿಸ್ತಿದ್ದಾಳೆ, ದಯವಿಟ್ಟು ಅವಳನ್ನ ಕೋರ್ಟಿಗೆ ಬರ್ದೇ ಇರೋ ಹಾಗೆ ನೋಡ್ಕೊ ಅಮ್ಮ ಅಂತ ಹೇಳಿ ಬೃಂದ ಅಮ್ಮಂಗೆ ಹೇಳ್ತಿದ್ರೆ, ಆ ಕಡೆ ಭಾರ್ಗವಿ ಅಪ್ಪನ ಹತ್ರ ನನ್ನಮ್ಮ ಎಷ್ಟು ಇನ್ನೋಸೆಂಟು, ಆ ಬೃಂದ ಮಾತು ಕಟ್ಕೊಂಡು ಇಷ್ಟೆಲ್ಲ ಮಾಡ್ತಿದ್ದಾರೆ, ಹಾಗಂದ್ ಮಾತ್ರಕ್ಕೆ ನಾನು ನೆಕ್ಸ್ಟ್ ಕೇಸ್ಗೆ ಹೋಗದೆ ಖಂಡಿತ ಇರುವುದಿಲ್ಲ, ಕೇಸ್ಗೆ ಹೋಗಿ ಜೆ.ಪಿ. ಪಾಟೀಲ್ಗೆ ಉತ್ತರ ಕೊಟ್ಟೆ ಕೊಡ್ತೀನಿ ಅಂತಿದ್ದಾರೆ. ಆ ಕಡೆ ವಂದನ ಬಂದಿದ್ದೆ, ನಿನ್ನ ಟಗರು ಪುಟ್ಟಿ ಹತ್ರ ಜೆ.ಪಿ. ಪಾಟೀಲ್ ಅಂಕಲ್ಗೆ ಸಂಬಂಧಪಟ್ಟಿರೋ ಒಂದು ವಿಡಿಯೋ ಇದೆ, ಸಾಕ್ಷಿ ಇದೆ, ಜೊತೆಗೆ ಆ ಒಂದು ಸಾಕ್ಷಿ ಈ ಒಂದು ಕೇಸ್ಗೆ ತುಂಬಾನೇ ಮುಖ್ಯ ಆಗತ್ತೆ ಅಂತ ಹೇಳಿ ಅರ್ಜುನ್ ಹತ್ರ ಹೇಳ್ತಿದ್ದಾಳೆ. ಅದನ್ನೇ ಇಟ್ಕೊಂಡು ಆ ಭಾರ್ಗವಿ ಇಷ್ಟೆಲ್ಲ ಆಟ ಆಡ್ತಿರೋದು. ನಿಜವಾಗ್ಲೂ ಆ ಒಂದು ಪೆನ್ ಡ್ರೈವಲ್ಲಿ ಇರ್ತಕ್ಕಂಥ ಆ ಒಂದು ಸಾಕ್ಷಿಯ ಹೊರಗಡೆ ಬಂದರೆ ಖಂಡಿತವಾಗ್ಲೂ ಜೆ.ಪಿ. ಪಾಟೀಲ್ ಅಂಕಲ್ಗೆ ಸೋಲಾಗತ್ತೆ ಅಂತ ಹೇಳ್ತಿದ್ದಾಗೆ ಆ ಕಡೆ ಅರ್ಜುನ್ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಅರ್ಜುನ್ ಮತ್ತೆ ಭಾರ್ಗವಿಯ ನಡುವಿನ ಒಂದು ಹೋರಾಟ ಶುರುವಾಗತ್ತೆ. ಜೆ.ಪಿ. ಪಾಟೀಲ್ ಪರವಾಗಿ ಎದುರುಗಡೆನೆ ಬಂದು ಫೈಟ್ ಮಾಡೋಕೆ ರೆಡಿ ಆಗ್ತಿದ್ದಾರೆ ಅರ್ಜುನ್. ಏನಾಗತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿಬೇಡಿ.